ಕೃಷ್ಣಾ ದಡದ ಮೇಲಿರುವ ಸತಿಗ್ರಾಮ ಬುರಾನ ಸಾಹೇಬರ ಮಹಿಮೆ ಅಪಾರ. ಕೃಷ್ಣಾ ನದಿಯ ದಡದ ಮೇಲಿರುವ ಅಥಣಿ ತಾಲೂಕಿನ ಸತಿಗ್ರಾಮ ಅನೇಕ ಮಠ ಮಂದಿರಗಳನ್ನು ಹೊಂದಿ ನಾಡಿನ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಗ್ರಾಮದ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಗಮವಾದ ಗ್ರಾಮದ ಬುರಾನ್ ಸಾಹೇಬ ಮಹಿಮೆ ಅಪಾರವಾಗಿದ್ದು, ಪ್ರತಿ ವರ್ಷ ಜರುಗುವ ಉರುಸಿಗೆ ಹಿಂದೂಗಳದೇ ಪ್ರಥಮ ನೈವೇದ್ಯ ಅರ್ಪಿಸಿ ಚಾಲನೆ ನೀಡ್ತಾರೆ. ಜೂನ್ 18ರಿಂದ 21ರವರೆಗೂ 3 ದಿನಗಳ ಕಾಲ ಉರುಸು ವಿಜೃಂಭಣೆಯಿಂದ ನಡೆಯಲಿದ್ದು, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ದೆಹಲಿ ಸಾಮ್ರಾಜ್ಯದ ನಿಜಾಮುದ್ದೀನ್ ಅವರ ಅಳಿಯನೇ ಬುರಾನ್ ಸಾಹೇಬರು. ಪ್ರಸಿದ್ಧ ವ್ಯಕ್ತಿಯಾದ ಸೋದರ ಮಾವ ನಿಜಾಮುದ್ದೀನ್ ಅವರ ಆಜ್ಞೆಯಂತೆ ಬುರಾನ್ ಸಾಹೇಬರು ಯಾವುದಾದ್ರೂ ನದಿ ದಡದ ಗ್ರಾಮಕ್ಕೆ ಹೋಗಿ ವಾಸ್ತವ್ಯ ಮಾಡುವ ಸಂಕಲ್ಪ ಮಾಡ್ತಾರೆ. ಅವರು ನೂರಾರು ಸಂತರೊಂದಿಗೆ ಸಂಚರಿಸ್ತಾ ಕೃಷ್ಣಾ ನದಿಯ ದಡದ ಮೇಲಿರುವ ಸತಿ ಗ್ರಾಮಕ್ಕೆ ಬರ್ತಾರೆ. ಬುರಾನ್ ಸಾಹೇಬರು ಹಾಗೂ ಅವರ ಸಂಗಡಿಗರು ಮಾತನಾಡುವ ಭಾಷೆ ಅರ್ಥವಾಗದೆ ಅವರ ಕುರಿತು ಅಪಾರ್ಥ ಮಾಡಿಕೊಂಡು ಅವರಿಗೆ ಅಗೌರವ ತೋರುತ್ತಾರೆ. ಆಗ ಬುರಾನ್ ಸಾಹೇಬರು ತಮ್ಮ ಮಂತ್ರಶಕ್ತಿಯಿಂದ ಅವರ ಹತ್ತಿರ ಇರುವ ಜಲವನ್ನು ಸಿಟ್ಟಿನಿಂದ ಸಿಂಪಡಿಸಿದಾಗ ಸ್ಥಳದಲ್ಲಿದ್ದ ದನಕರುಗಳು ಮೂರ್ಛೆ ಹೋಗುತ್ತವೆ. ಗ್ರಾಮದ ಹಿಂದೂ ಮುಸ್ಲಿಂ ಸಮುದಾಯದವರು ಬುರಾನ್ ಸಾಹೇಬರ ಬಳಿ ಬಂದು ಕ್ಷಮೆಯನ್ನು ಕೇಳ್ತಾರೆ. ಆಗ ಬುರಾನ್ ಸಾಹೇಬರು ತಮ್ಮ ದಿವ್ಯ ಶಕ್ತಿಯಿಂದ ಮೂರ್ಛೆ ಹೋಗಿ ನೆಲಕ್ಕೆ ಬಿದ್ದ ದನಕರುಗಳು ಎದ್ದು ಓಡುವಂತೆ ಮಾಡ್ತಾರೆ. ಈ ಮಹಿಮೆಯನ್ನು ಅರಿತು ಗ್ರಾಮಸ್ಥರು ಸಕ್ಕರೆಯನ್ನು ನೈವೇದ್ಯ ರೂಪದಲ್ಲಿ ಬುರಾನ್ ಸಾಹೇಬರಿಗೆ ನೀಡ್ತಾರೆ. ಆಗ ಸಂತೋಷಗೊಂಡ ಬುರಾನ್ ಸಾಹೇಬರು, ಪ್ರತಿ ವರ್ಷವೂ ನೀವು ನಮಗೆ ನೈವೇದ್ಯ ರೂಪದಲ್ಲಿ ಸಕ್ಕರೆ ನೀಡಬೇಕು, ನಾವು ಇಲ್ಲೇ ವಾಸವಾಗಿರ್ತೇವೆ ಅಂತ ಹೇಳಿ ಮಾಯವಾಗ್ತಾರೆ. ಈ ಐತಿಹಾಸಿಕ ಹಿನ್ನೆಲೆಯಲ್ಲಿ ಗ್ರಾಮದ ಎಲ್ಲ ಸಮುದಾಯದವರು ಯಾವುದೇ ಹೊಸ ಕಾರ್ಯ ಮಾಡುವಾಗ ಈ ದೇವರಿಗೆ ಪ್ರಾರ್ಥನೆ ಸಲ್ಲಿಸ್ತಾರೆ. ಅಂದಿನಿಂದ ಇಲ್ಲಿಯ ತನಕ ಉರುಸು ಆಚರಿಸಿಕೊಂಡು ಬರ್ತಾ ಇದ್ದಾರೆ. ವರದಿ ಶಿವರಾಜ್ ಭಜಂತ್ರಿ, MAHAYUDDHA NEWS, Athani.
ನಮ್ಮ ಪೂಜ್ಯರು ಉದ್ಘಾಟನೆ ಮಾಡಿದರು. ಮೂರು ಲಕ್ಷ ಮುಂಡಿ ಬಚ್ಚಾಕಿ ದೋಸ್ತ್ರೋ ದಿನ್ ಬುರಾಂದಿನಿಕಿ ದೋಸ್ತ್ರೋ ದಿನ್ ಜೈ ನಮ ಪಾರ್ವತೇಶ್ವರ ಮಹಾದೇವ್. ಹಾ ಹೊರಪ್ಪ ಹೋಗ್ರಿ, ಹಣಿಗಾರ ಒಳಗೋಗ್ರಿ, ಒಳಗೋಗ್ರಿ, ಒಳಗೋಗ್ರಿ. ಕಾಲನ್ ತೆಗೀರಿ, ಕಾಲನ್ ತೆಗೀರಿ. ಒಳಗೆ ಮೈದಾನದಾಗ ರೌಂಡ್ ಆದ್ ಬರ್ರಿ ಅತ್ಯಂತ.
ಮೈದಾನ ರಂಗ ಏರ್ತದ. ದಯಮಾಡಿ ಎಲ್ಲರೂ ಕುಸ್ತಿಯನ್ನ ಬಹಳ ಚೆನ್ನಾಗಿ ಆಗಿರ್ತಕ್ಕಂಥ ಕುಸ್ತಿಗಳು. ಹಾ, ಹಳಿಗೆ ಮುಂದಾಗ್ಲಿ, ಮುಂದಾಗ್ಲಿ, ಹಳಿ ಮುಂದಾಗ್ಲಿ. ಹಾ, ಹೌದು. ಹಾ, ಹೌದು, ಸರಿಯಾಗಿ.
59ವರೆಗೂ.
ಧನ್ಯವಾದಗಳು.